BJP ಅವಧಿಯಲ್ಲಿ ರೈತರ ಜಮೀನುಗಳಿಗೆ ಅಂದರೆ ಯಾವೆಲ್ಲ ವಕ್ಫ್ ಆಸ್ತಿ ಅಂತ ಬರುತ್ತೋ ಅದಕ್ಕೆಲ್ಲವೂ ಕೂಡ ಪಹಣಿ ದಾಖಲೆ ನಮೂದು ಮಾಡಿ ರಿಜಿಸ್ಟ್ರೇಷನ್ ಮಾಡಿ ಅಂತ ಸೂಚನೆ, ನೋಟಿಸ್ ಕೊಡೋದಕ್ಕೂ ಸೂಚನೆ ಕೊಟ್ಟಿದ್ದಾರೆ ಅಂತ.
2900 ನೋಟಿಸು,
ಬಿಜೆಪಿ ಕಾಂಗ್ರೆಸ್ ಅವಧಿಗಿಂತ ಹೆಚ್ಚು ಅಂದರೆ 2000 ಹತ್ತಿರ 3000 ಎಕರೆ ಜಮೀನಿಗೆ ನೋಟಿಸ್ ಕೊಟ್ಟಿದ್ದವರೇ ಬಿಜೆಪಿಯವರು ಅಂತ ಆರೋಪ.
900,
ಕಾಂಗ್ರೆಸ್ ಈಗ Siddaramaiah ಅವಧಿಯಲ್ಲಿ 300 ಎಕರೆ ಚಿಲ್ಲರೆಯಲ್ಲಿ ಕೊಟ್ಟಿದ್ದಾರೆ ಅಂತ ಆರೋಪ.
300 ಎಕರೆ ಚಿಲ್ಲರೆ ಮಾತ್ರ ನೋಟಿಸ್.
ನಿಮ್ಮ ಅವಧಿಯಲ್ಲಿ ಜಾಸ್ತಿ ಕೊಟ್ಟಿದ್ದೀರಾ?
ನಮ್ಮ ಸರ್ಕಾರದ ಅವಧಿಯಲ್ಲಿ ನಾವು ನೋಟಿಸ್ ಕೊಟ್ಟಿರೋದು ಮಾಂಪಾಡಿ ವರದಿ ಏನಿದೆ, ವಕ್ಫ್ ಬೋರ್ಡಲ್ಲಿ ಅಕ್ರಮ ನಡೀತಾ ಇದೆ ಅಂತ ಮೊದಲ ಬಾರಿಗೆ BJP ಸರ್ಕಾರನೇ ಸಮಿತಿಯನ್ನು ನೇಮಕ ಮಾಡಿ ಮಾಂಪಾಡಿ ಅವರನ್ನು ಅಧ್ಯಕ್ಷತೆ ಮಾಡಿ ಅವ್ರಿಗೆ ಎಲ್ಲ ರೀತಿಯಾದಂಥ ಸೌಕರ್ಯಗಳನ್ನು ಕೊಟ್ಟು, ಅಧಿಕಾರಿಗಳು, ಇಲಾಖೆ ಇವೆಲ್ಲ ಸೌಕರ್ಯ ಕೊಟ್ಟು ತನಿಖೆ ಮಾಡೋಕ್ಕೆ ನಾವು ಹೇಳಿದ್ರಿ. ಕಾಂಗ್ರೆಸ್ ಅವರು ಅವ್ರ ಜೀವಮಾನದಲ್ಲೇ ವಕ್ಫ್ ಬೋರ್ಡಲ್ಲಿ ಅವ್ಯವಹಾರ ಆಗಿದೆ ಅಂತ ಅವರು ಹೇಳೋಕ್ಕೆ ತಯಾರಿಲ್ಲ. ಯಾಕಂದರೆ ಮತ ಬ್ಯಾಂಕ್, ವೋಟ್ ಪಾಲಿಟಿಕ್ಸು. ನಾವು ತನಿಖೆ ಮಾಡಿದಾಗ ಅದರಲ್ಲಿ ಭಾಳಷ್ಟು ಕಾಂಗ್ರೆಸ್ಸಿನ ನಾಯಕರುಗಳು, ದೊಡ್ಡ ದೊಡ್ಡ ನಾಯಕರು, ಕೇಂದ್ರ ಮತ್ತು ರಾಜ್ಯದ ನಾಯಕರುಗಳು ಲಕ್ಷಾಂತರ ಎಕರೆ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಮಾರಾಟ ಮಾಡಿರೋದು ವರದಿಯಲ್ಲಿ ಮನ್ನಣೆ ಆಗಿತ್ತು. ಅದಕ್ಕೋಸ್ಕರ ನಾವು ಇದನ್ನು ಪರಿಶೀಲನೆ ಮಾಡೋಕ್ಕೋಸ್ಕರ ನೋಟಿಸ್ಗಳನ್ನು ಕೊಟ್ಟಿರ್ಬೋದು, ಅದು ಇಲ್ಲ ಅಂತ ಹೇಳಲ್ಲ. ತಪ್ಪು ಕೊಟ್ಟಿದ್ರೆ ನೋಟಿಸು ಅಧಿಕಾರಿನ ಜೈಲ್ಗೆ ಹಾಕಿ. ನಿಮ್ಮ ಅವಧಿಯಲ್ಲಿ ಕೊಟ್ಟಿರಲಿ, ನಮ್ಮ ಅವಧಿಯಲ್ಲಿ ಕೊಟ್ಟಿರಲಿ, JDS ಅವಧಿಯಲ್ಲಿ ಕೊಟ್ಟಿರಲಿ, ಅದು ಪ್ರಶ್ನೆ ಅಲ್ಲ. ಇವತ್ತು ಪ್ರಶ್ನೆ ಇರ್ತಕ್ಕಂಥದ್ದು ರೈತರನ್ನು ಒಕ್ಕಲ್ಬಸುವಂಥದ್ದು, ಇದು ಇವತ್ತಿನ ಪ್ರಶ್ನೆ. ಆ ದೃಷ್ಟಿಯಿಂದ ಈಗ ನಾವು ಕೊಟ್ಟಿದ್ದರೆ ನಾವು ಅಧಿಕಾರಿನ ರಕ್ಷಣೆ ಮಾಡಬೇಕು. ಯಾಕಂದರೆ ನಮ್ಮ ಅವಧಿಯಲ್ಲಿ ನಾವು ಕೊಟ್ಟಿರ್ತೀರಿ, ಅಧಿಕಾರಿನ ನಾವು ರಕ್ಷಣೆ ಮಾಡಿ, ಆ ಪ್ರಶ್ನೆನೇ ಇಲ್ಲ. ಆ ಅಧಿಕಾರಿನೂ ಜೈಲ್ಗೆ ಹಾಕಿ, ನಾವೇನು ಸಮಸ್ಯೆ ಇಲ್ಲ. ನಮ್ಮ ದೃಷ್ಟಿ ಇರುವಂಥದ್ದು ಮಾಂಪಾಡಿ ವರದಿಯಲ್ಲಿ ಲಕ್ಷಾಂತರ ಎಕರೆ ವಕ್ಫ್ ಬೋರ್ಡಿನ ಆಸ್ತಿಯನ್ನು ಕಾಂಗ್ರೆಸ್ ಅವರು ಕಬಳಿಸಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಸಮಿತಿಯ ಅಧ್ಯಕ್ಷರೇ ನಮ್ಗೆ ಕೊಟ್ಟಿದ್ದರು. ಆ ದೃಷ್ಟಿಯಿಂದ ನಾವು ನೋಟಿಸ್ ಕೊಟ್ಟಿರುವಂಥದ್ದು. ಇದು ನೋಡಿದ್ರೆ ಎಲ್ಲ ರೈತರಿಗೆ ನೋಟಿಸ್ ಸರ್ವ್ ಆಗಿರುವಂಥದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ. ಆ ದೃಷ್ಟಿಯಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಇವಾಗ ಯಾರು ನೋಟಿಸ್ ಕೊಟ್ಟವರೋ ಆ ಅಧಿಕಾರಿನೂ ಜೈಲ್ಗೆ ಹಾಕಿ, ಅವಾಗ ಯಾರು ಕೊಟ್ಟು BJP ಅವಧಿಯಲ್ಲಿ ಕೊಟ್ಟಿದ್ರೆ ಅವ್ರನ್ನೂ ಜೈಲ್ಗೆ ಹಾಕಿ, ನಮ್ಮದೇನು ತಕರಾರಿಲ್ಲ.
ನಿಮ್ಮ ಅವಧಿಯಲ್ಲಿ ರೈತರಿಗೆ ನೋಟಿಸ್ ಕೊಟ್ಟಿಲ್ವಾ
ಅದೇ ನಾವು ಮಾಂಪಾಡಿ ವರದಿಯಲ್ಲಿ ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡೋಕ್ಕೋಸ್ಕರ ಅದರಲ್ಲಿ ಕಾಂಗ್ರೆಸ್ ನಾಯಕರಿದ್ದಾರೆ ಅಂತ ಅದ್ರ ಬಗ್ಗೆ ನಾವು ಕೊಟ್ಟಿರ್ಬೋದು ಅನ್ನೋ ನೋಟಿಸು. ಅದು ಕೂಡ ತಪ್ಪೆ. ರೈತರು ಕೊಟ್ಟಿದ್ರೆ ಅದು ಕೂಡ ತಪ್ಪೆ. ಯಾವ ಅಧಿಕಾರಿ ಈ ಥರ ಮಾಡಿದಾರೋ ಅವ್ರ ಮೇಲೆ ಕ್ರಮ ಆಗಬೇಕಾಗಿದೆ.
ಸರ್? ಮುಡಾ